ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈಗ ಡಿಜಿಟಲೀಕರಣ ಎಲ್ಲ ಕಡೆಗಳಲ್ಲಿ ಆವರಿಸಿಕೊಳ್ತಾ ಇದೆ. ಮಾಧ್ಯಮ ಕ್ಷೇತ್ರಕ್ಕೂ ಕೂಡ ಡಿಜಿಟಲ್ ಯುಗ ಬಂದುಬಿಡ್ತು. ಮಾಧ್ಯಮಗಳು ಕೂಡ ಡಿಜಿಟಲೀಕರಣ ಆಗೋದಕ್ಕೆ ಶುರುವಾದವು. ಈ ಸಮಯದಲ್ಲಿ ಕನ್ನಡದ ಖ್ಯಾತ ಪತ್ರಕರ್ತರು ಮತ್ತು ಹಿರಿಯ ಪತ್ರಕರ್ತರು ತಮ್ಮದೇ ಚಾನಲ್ಗಳ ಮುಖಾಂತರ, ಯೂಟ್ಯೂಬ್ನ ಮುಖಾಂತರ ಜನರನ್ನು ತಲುಪೋದಕ್ಕೆ ಶುರು ಮಾಡಿದ್ರು. ಈಗ ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ದಿನ ಪುಸ್ತಕಗಳ ಮುಖಾಂತರ ಜನರನ್ನು ತಲುಪಿದ್ದ, ಪುಸ್ತಕಗಳ ಮುಖಾಂತರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಂಚಲನವನ್ನು ಮೂಡಿಸಿದ್ದಂತಹ ಗಣೇಶ್ ಕಾಸರಗೋಡು ಅವರು ಈಗ ಸುದ್ದಿಮನೆ ಯೂಟ್ಯೂಬ್ ಚಾನಲ್ ಮುಖಾಂತರ ಮತ್ತೆ ಜನರನ್ನು ತಲುಪೋಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು ಸುದ್ದಿಮನೆ ಯೂಟ್ಯೂಬ್ ಚಾನಲ್ನಲ್ಲಿ ಗಣೇಶ್ ಕಾಸರಗೋಡು ಅವರ ಮೊದಲ ಸಂದರ್ಶನ ಈಗ ಅಪ್ಲೋಡ್ ಆಗಿದೆ. ಮೊದಲ ಸಂದರ್ಶನದಲ್ಲಿಯೇ ತಮ್ಮದೇ ಶೈಲಿಯಲ್ಲಿ ಅವರು ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಹೌದು ಗೆಳೆಯರೆ, ಗಣೇಶ್ ಕಾಸರಗೋಡು ಅವರ ಶೈಲಿ ಅಂದ ತಕ್ಷಣ ಅವರದ್ದು ಒಂದು ರೀತಿಯಾಗಿರುವಂತಹ ಅದ್ಭುತವಾದ ಶೈಲಿ ಅಂತ ಹೇಳ್ಬೋದು. ಅದರ ಜೊತೆಗೆ ಅವರ ಅಗ್ರೆಷನ್ ಇದೆಯಲ್ಲ, ಅದು ತುಂಬ ಅಂದರೆ ತುಂಬ ಜನರಿಗೆ ಅದು ಭಯವನ್ನು ಕೂಡ ತರಿಸಿದೆ. ಯಾಕೆಂದರೆ ನೇರ ಮತ್ತು ನಿಷ್ಠೂರವಾಗಿರುವಂತಹ ಪ್ರಶ್ನೆಗಳನ್ನು ಕೇಳುವ ಮುಖಾಂತರ ಗಣೇಶ್ ಕಾಸರಗೋಡು ಅವರು ಅದೆಷ್ಟೋ ಜನ ನಟ ನಟಿಯರಿಗೆ ಬೆವರಿಳಿಸಿದ್ದಾರೆ. ಆ ಒಂದು ಕಾರಣಕ್ಕಾಗಿಯೇ ಅವರಿಗೆ ಕನ್ನಡ ಸಿನಿಮಾ ಪತ್ರಕರ್ತರ ವಿಭಾಗದಲ್ಲಿ ಅವರನ್ನು ಜಮದಗ್ನಿ ಅಂತ ಕರೀತಾರೆ. ಈಗ ಸುದ್ದಿಮನೆ ಯೂಟ್ಯೂಬ್ ಚಾನಲ್ನಲ್ಲಿ ಖ್ಯಾತ ಕವಿಯಾಗಿರುವಂತಹ ಕವಿರಾಜ್ ಮತ್ತು ಗಣೇಶ್ ಕಾಸರಗೋಡು ಅವರ ನಡುವೆ ಒಂದು ಮಾತಿನ ಚಕಮಕಿ ನಡೆದಿದೆ. ಗಣೇಶ್ ಕಾಸರಗೋಡು ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಕವಿರಾಜ್ ಅವರು ಕೂಡ ಉತ್ತರಿಸಿದ್ದಾರೆ. ಆ ಇಬ್ಬರ ಮಾತಿನ ಚಕಮಕಿಯ ಆ ಒಂದು ಚರ್ಚೆ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಅದು ಕೂಡ ದರ್ಶನ್ ವಿಚಾರವಾಗಿ ಈ ಒಂದು ಸಂದರ್ಶನ ನಡೆದಿದ್ದು, ಅದರಲ್ಲಿ ಕವಿರಾಜ್ ಅವರಿಗೆ ನೇರವಾಗಿ ನಿಷ್ಠೂರವಾಗಿ ಗಣೇಶ್ ಕಾಸರಗೋಡು ಅವರು ಪ್ರಶ್ನೆಯನ್ನ ಕೇಳಿದ್ದಾರೆ. ಈಗ ಅದು ತುಂಬ ಅಂದರೆ ತುಂಬಾನೇ ವೈರಲ್ ಆಗ್ತಾ ಇದೆ. ಇನ್ನು ಗಣೇಶ್ ಕಾಸರಗೋಡು ಅವರ ಆಫ್ the record ಪುಸ್ತಕ ಏನಿದೆಯಲ್ಲ, ಆ ಒಂದು ಪುಸ್ತಕ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೋಲಾಹಲ ಎಬ್ಬಿಸಿತ್ತು ಗೆಳೆಯರೆ. ಹೌದು, ಆಫ್ the record ಪುಸ್ತಕದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಕೆಲವು ಆಫ್ the record ವಿಚಾರಗಳನ್ನು ಬರೆದಿದ್ದಾರೆ ಅಂತ ಆಗ ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಅವರೇ ಆ ಪುಸ್ತಕವನ್ನು ತರಿಸ್ಕೊಂಡು ಓದಿದ್ದು ಉಂಟು. ಇನ್ನು ಗಣೇಶ್ ಕಾಸರಗೋಡು ಅವರು ಈ ಹಿಂದೆಯೂ ಕೂಡ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮದೇ ಶೈಲಿಯಲ್ಲಿರುವಂತಹ ಒಂದು ಕಾರ್ಯಕ್ರಮವನ್ನು ಅವರು ಕೊಡ್ತಾ ಇದ್ರು. ಸೊ ಆ ಕಾರ್ಯಕ್ರಮದ ಹೆಸರು ಸಾಂಪ್ರತ ಅಂತ ಹೇಳಿ. ಆ ಒಂದು ಕಾರ್ಯಕ್ರಮ ಪ್ರಸಾರ ಆಗಿದ್ದು ಕೆಲವೇ ಕೆಲವು ಎಪಿಸೋಡ್ಗಳು, I think ಮೂರು ಅಥವಾ ನಾಲ್ಕು ಎಪಿಸೋಡ್ಗಳು ಮಾತ್ರ ಪ್ರಸಾರ ಆದವು. ಆ ನಾಲ್ಕು ಎಪಿಸೋಡ್ಗಳು ಇಡೀ ಚಿತ್ರರಂಗದಲ್ಲಿ ಕೋಲಾಹಲ ಎಬ್ಬಿಸಿದ್ದಂತೂ ಸುಳ್ಳಲ್ಲ. ಖ್ಯಾತ ನಟ ಶಶಿಕುಮಾರ್ ಅವರು ಆ ಒಂದು ಚಾನಲ್ ಮೇಲೆ ಕೇಸ್ ಹಾಕ್ತೀನಿ ಅನ್ನುವಷ್ಟರ ಮಟ್ಟಿಗೆ ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಸೊ ಈ ರೀತಿಯಾಗಿರುವಂತಹ ಗಣೇಶ್ ಕಾಸರಗೋಡು ಅವರು ಈಗ ಸುದ್ದಿಮನೆ ಯೂಟ್ಯೂಬ್ ಚಾನಲ್ಗೆ ತಮ್ಮದೇ ಸ್ಟೈಲ್ನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಈಗ ಯಾವ ತರಹ ಅಂದರೆ, ಗಣೇಶ್ ಕಾಸರಗೋಡು ಅವರು ಮತ್ತೆ ತಾವು ಎಂಟ್ರಿ ಕೊಟ್ಟಿರೋದನ್ನು ಅಥವಾ ಸುದ್ದಿಮನೆ ಚಾನಲ್ ಮೂಲಕ ಗಣೇಶ್ ಕಾಸರಗೋಡು ಅವರು ಮತ್ತೆ ಪತ್ರಕರ್ತರಾಗಿ ಅಥವಾ ಮತ್ತೆ ತಮ್ಮ ಶೈಲಿಯಲ್ಲಿ ವಾಪಸ್ಸು ಬಂದಿರೋದು ಅನೇಕ ನಟರಿಗೆ ಒಂದು ರೀತಿಯಾಗಿರುವಂತಹ ನಡುಕ ಹುಟ್ಟಿಸೋದರ ಜೊತೆಗೆ ಪತ್ರಕರ್ತರಲ್ಲಿ ಹೊಸ ಹುಮ್ಮಸ್ಸನ್ನು ತುಂಬೋದು ಯಾವುದೇ ಸಂಶಯ ಇಲ್ಲ. ಯಾಕೆಂದರೆ ಹೀಗೆ ಹಲವಾರು ಪತ್ರಕರ್ತರಿದ್ದಾರೆ, ಈಗಿನ ಜನ್ರೇಷನ್ ಪತ್ರಕರ್ತರು, ಅದರಲ್ಲಿ ನನ್ನನ್ನು ಸೇರಿಸ್ಕೊಂಡು ನಾನು ಹೇಳ್ತೀನಿ, ನೇರವಾದಂತಹ ಪ್ರಶ್ನೆಯನ್ನು ಕೇಳಿದ್ರೆ ಎಲ್ಲಿ ಆ ಸ್ಟಾರ್ ನಮ್ಮ ಮೇಲೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೋ, ನಾವೇನಾದರೂ ಪ್ರಶ್ನೆ ಕೇಳಿದ್ರೆ ಎಲ್ಲಿ ನಮಗೆ ಮುಂದೆ ಅವರು ಇಂಟರ್ವ್ಯೂ ಕೊಡೋದಿಲ್ವೋ, ಈ ರೀತಿಯಾಗಿ ಒಂದು ಸಂಬಂಧವನ್ನು ನಾವು ಉಳಿಸ್ಕೊಂಡು ಹೊಂಟಿದ್ದೀವಿ. ಆದರೆ ಗಣೇಶ್ ಕಾಸರಗೋಡು ಅವರು ಹಾಗಲ್ಲ, ನೇರವಾಗಿರುವಂತಹ ಪ್ರಶ್ನೆಗಳನ್ನೇ ಕೇಳ್ತಾರೆ. ನೇರವಾಗಿರುವಂತಹ ಪ್ರಶ್ನೆಗಳನ್ನು ಕೇಳುವ ಮುಖಾಂತರ ಅವರ ತಪ್ಪನ್ನು, ಅಂದರೆ ಕಲಾವಿದರ ತಪ್ಪನ್ನು ಅವರಿಗೆ ತೋರಿಸುವಂತಹ ಪ್ರಯತ್ನ ಮಾಡ್ತಾರೆ. ಇಂತಹ ಒಬ್ಬ ಹಿರಿಯ ಪತ್ರಕರ್ತರು ಕನ್ನಡ ಡಿಜಿಟಲ್ ಮಾಧ್ಯಮ ಲೋಕಕ್ಕೆ ಬೇಕಾಗಿತ್ತು. ಈಗಿನ ಡಿಜಿಟಲ್ ಮಾಧ್ಯಮ ಲೋಕ ಒಂದು ರೀತಿ ಬೇರೆ ಬೇರೆ ಕಡೆ ಸಾಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಗಣೇಶ್ ಕಾಸರಗೋಡು ಅವರ ಈ ಎಂಟ್ರಿ ನಿಜಕ್ಕೂ ಡಿಜಿಟಲ್ ಮಾಧ್ಯಮ ಯುಗದಲ್ಲಿ ಹೊಸ ರೀತಿಯಾದಂತಹ ಚೈತನ್ಯ ತುಂಬೋದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಇನ್ನು ಗೆಳೆಯರೆ, ಗಣೇಶ್ ಕಾಸರಗೋಡು ಅವರ ಪುಸ್ತಕಗಳ ಬಗ್ಗೆ ಮಾತನಾಡ್ತಾ ಹೋದರೆ, ಗಣೇಶ್ ಕಾಸರಗೋಡು ಅವರು ಬರೆದಿರುವಂತಹ ಪ್ರತಿಯೊಂದು ಪುಸ್ತಕವೂ ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ಅದರಲ್ಲಿ ಚದುರಿದ ಚಿತ್ರಗಳು ಅನ್ನುವಂತಹ ಆ ಪುಸ್ತಕ ಮತ್ತು ಆ ಅಂಕಣ ಏನಿದೆಯಲ್ಲ, ಎಷ್ಟೋ ಜನ ನಿಸ್ಸಹಾಯಕ ಕಲಾವಿದರಿಗೆ, ನಿರ್ದೇಶಕರಿಗೆ ಅವರ ಅಂತಿಮ ದಿನಗಳಲ್ಲಿ ಅವರು ಹಾಸಿಗೆಯಲ್ಲಿದ್ದಾಗಲೋ ಅಥವಾ ಅವ್ರಿಗೇನಾದರೂ ತೊಂದರೆಯಲ್ಲಿದ್ದಾಗಲೂ ಕೂಡ ಅವರಿಗೆ ಸಹಾಯವೂ ಕೂಡ ಆಗಿದೆ. ಮುಖ್ಯಮಂತ್ರಿಗಳ ಸಹಾಯ ನಿಧಿಯೂ ಕೂಡ ಅವರಿಗೆ ಈ ದೊರಕಿದೆ. ಅದಕ್ಕೆ ಕಾರಣ ಚದುರಿದ ಚಿತ್ರಗಳು ಅನ್ನುವಂತಹ ಪುಸ್ತಕ. ಅದರ ಜೊತೆ ಜೊತೆಗೆ ಎಷ್ಟೋ ಜನ ಸ್ಟಾರ್ ಕಲಾವಿದರಿಗೆ ತಮ್ಮ ಒಂದು ಪೇಪರ್ನಲ್ಲಿ ಬರೆದು, ತಾವು ತಮ್ಮದೇ ಸ್ಟೈಲ್ನಲ್ಲಿ ಬರೆದು ಅವರಿಗೆ ಹೊಸ ಬದುಕನ್ನು ಕೊಟ್ಟಿದ್ದು ಕೂಡ ಇದೇ ಗಣೇಶ್ ಕಾಸರಗೋಡು ಅವರು. ಇಂತಹ ಗಣೇಶ್ ಕಾಸರಗೋಡು ಅವರು ಸುದ್ದಿ ಮನೆಗೆ ತಮ್ಮದೇ ಸ್ಟೈಲ್ನಲ್ಲಿ ಗ್ರ್ಯಾಂಡಾಗಿ welcome ಕೊಟ್ಟಿದ್ದಾರೆ. ಅದರ ಜೊತೆಗೆ ಆ ಒಂದು ಸಂದರ್ಶನ ನಿಜಕ್ಕೂ ಕೂಡ ಅದ್ಭುತವಾಗಿದೆ. ನೀವು ಕೂಡ ಸಂದರ್ಶನವನ್ನು ನೋಡಿ. ಯಾಕೆಂದರೆ ಕವಿರಾಜ್ ಅವರಿಗೆ ನೇರಾನೇರವಾದಂತಹ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಿಜಕ್ಕೂ ಸಿನಿಮಾ ಪತ್ರಕರ್ತರಲ್ಲಿ ಇದು ಹೊಸದಾಗಿರುವಂತಹ ಚೈತನ್ಯ ತುಂಬೋದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.